ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಕಲಚೇತನರಿಗಾಗಿ ಪ್ರತಿ KDP ಸಭೆಯಲ್ಲಿ ವಿಕಲಚೇತನರ ಬಗ್ಗೆ ಚರ್ಚೆ ಆಗಬೇಕು ಮತ್ತು ವಿಕಲಚೇತನರ ಅನೇಕ ಸಮಸ್ಯೆಗಳು ಮತ್ತು ಅನುದಾನದ ಬಳಕೆಯ ಬಗ್ಗೆ ಚರ್ಚೆಯಾಗಿ ವಿಕಲಚೇತನರಿಗೆ ಸ್ನೇಹಿ ಶೌಚಾಲಯಗಳು ಮತ್ತು ಇನ್ನೂ ಅನೇಕ ಹಲವಾರು ಯೋಜನೆಗಳ ಮೂಲಕ ಅನುದಾನ ಬಳಕೆ ಮಾಡಿ ಅವರಿಗೆ ಸಹಾಯ ಆಗಬೇಕಂತಕ್ಕಂಥ ವರದಿಯನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೀವಿ. ಅದರ ಪ್ರಯುಕ್ತ ನಿನ್ನೆ ನಡೆದ ಲಿಂಗಸೂರು ತಾಲೂಕು ಪಂಚಾಯಿತಿಯಲ್ಲಿ ತ್ರೈಮಾಸಿಕ ಸಭೆಯಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪಿಸಿ ಅದರ ಬಗ್ಗೆ ಚರ್ಚೆ ಮಾಡಿದರು. ಆ ವಿಷಯವನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಇಂಥ ವಿಷಯಗಳು ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ಪ್ರತಿ ತಾಲೂಕಿನಲ್ಲಿರ್ತಕ್ಕಂಥ ತಾಲೂಕಿನ ಶಾಸಕರು ನಡೆಸ್ತಕ್ಕಂಥ KDP ಸಭೆ, ತ್ರೈಮಾಸಿಕ KDP ಸಭೆಗಳಲ್ಲಿ ಚರ್ಚೆ ಆಗುವಂಥ ಸಂಭವಗಳಿರ್ತವೆ. ಅದಕ್ಕೆ ಈ ಪ್ರಯತ್ನ ಮಾಡಿದ್ರೆ ಪ್ರತಿ ತಾಲೂಕಿನಲ್ಲಿ ಶಾಸಕರು ತಾವೆಲ್ಲ ಕೇಳಿದರು ಈ ಒಂದು ಚರ್ಚೆಯನ್ನು ಅವರು ಗಮನಕ್ಕೆ ತರ್ತಾರಂತಕ್ಕಂಥ ವಿಚಾರ ಹೇಳ್ತಾ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ನಿನ್ನೆ ನಡೆದ ಅಂದರೆ ನಿನ್ನೆ ದಿನಾಂಕ 13/10/2025ರಂದು ಲಿಂಗಸೂರು ತಾಲೂಕು ಪಂಚಾಯಿತಿಯಲ್ಲಿ KDP ಸಭೆ ನಡೀತು. ಆ ಸಭೆಯಲ್ಲಿ ತ್ರೈಮಾಸಿಕ KDP ಸಭೆಯಲ್ಲಿ ವಿಕಲಚೇತನ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿದ KDP ಸದಸ್ಯರಾದ ಶ್ರೀ ರಾಘವೇಂದ್ರ ಕುದ್ರಿ ಮುದ್ಗಲ್ ಇವರು ಈ ಒಂದು ವಿಷಯ ಪ್ರಸ್ತಾಪ ಮಾಡಿದರೆ ಆ ವಿಷಯವನ್ನು ತಾವು ಮುಂದೆ ಗಮನಿಸ್ಬೋದು. ಮತ್ತು ಈ ವಿಷಯಕ್ಕೆ ಸಂಬಂಧಿಸಿದ ಪೂರ್ವ ಸಿದ್ಧತೆ ಅಂದರೆ ಇದಕ್ಕಿಂತ ಮುಂಚೆ RPD task force ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮಾಡಿರುವ ಪ್ರಯತ್ನವನ್ನು ತಮ್ಮ ಗಮನಕ್ಕೆ ತರ್ತೀವಿ. ಇಷ್ಟೊಂದು ಪ್ರಯತ್ನ ಮಾಡಿದ ಮೇಲೆ ಈ ಒಂದು ವಿಷಯ ಚರ್ಚೆ ಆಗಿರುವುದನ್ನು ತಾವೆಲ್ಲ ಗಮನಿಸ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ. ತಾವೆಲ್ಲ ಗಮನಿಸಬೇಕು. ವಿಕಲಚೇತನರ ಹೈಟೆಕ್ ಶೌಚಾಲಯ ಕಾಮಗಾರಿ ಕಳಪೆಯಾಗಿರುವ ಬಗ್ಗೆ RPD task force, Karnataka accessibility task force ಇದು. ಈ ಒಂದು ಟಾಸ್ಕ್ ಫೋರ್ಸ್ ಮೂಲಕ ಕಳಪೆಯಾಗಿರೋ ಬಗ್ಗೆ 3/8/2024ರಂದೇ ಈ ಒಂದು ಮನವಿ ಪತ್ರ ಕೊಟ್ಟಾದ ಮೇಲೆ ಅದು ಇವತ್ತು ನಿನ್ನೆ ಚರ್ಚೆಯಾಗಿರುವ ವಿಷಯ ತಾವೆಲ್ಲ ಗಮನಿಸಬೇಕು. ಈ ಒಂದು ಪತ್ರದಲ್ಲಿ ಏನು ಹೇಳಿದಾರೆ ಅಂದರೆ, ಲಿಂಗಸೂರು ತಾಲೂಕು ಪಂಚಾಯಿತಿಯ 2021-22ನೇ ಸಾಲಿನಲ್ಲಿ ರಾಜ್ಯ ಹಣಕಾಸು ಆಯೋಗದ ಅನಿರ್ಬಂಧಿತ ಅನುದಾನದಡಿಯಲ್ಲಿ ತಾಲೂಕು ಪಂಚಾಯಿತಿ ಆವರಣದಲ್ಲಿನ ವಿಕಲಚೇತನರ ಮಾಹಿತಿ ಕೇಂದ್ರದ ಪಕ್ಕದಲ್ಲಿ ಸದರಿ ಶೌಚಾಲಯ ನಿರ್ಮಿಸಲಾಗಿರುವ ವಿಕಲಚೇತನರ ಹೈಟೆಕ್ ಶೌಚಾಲಯ ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಾಗಿದ್ದು, ಅಲ್ಲದೆ ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿಯ ವಿಕಲಚೇತನರ ಸ್ನೇಹಿಯಾಗಿರುವುದಿಲ್ಲ. ಶೌಚಾಲಯವನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ವಿಕಲಚೇತನರ ಹಕ್ಕುಗಳ ಕಾಯ್ದೆ 2016ರ ಸೆಕ್ಷನ್ 40ರ ಅಂಶವನ್ನು ಉಲ್ಲಂಘನೆ ಮಾಡಲಾಗಿದೆ. ಆದ್ದರಿಂದ ತಾವುಗಳು ಸದರಿ ಶೌಚಾಲಯದ ಕಾಮಗಾರಿ ಬಿಲ್ ತಡೆ ಹಿಡಿಯುವುದರ ಜೊತೆಗೆ ಕಳಪೆ ಕಾಮಗಾರಿ ಮಾಡುವ ಮೂಲಕ ವಿಕಲಚೇತನ ಕಾಯ್ದೆಯನ್ನು ಉಲ್ಲಂಘಿಸಿದ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ವಹಿಸಬೇಕೆಂದು ಅವರು ಈ ಮೊದಲು ಮನವಿ ಮಾಡಿಕೊಂಡಿದ್ದರು. ಈ ಮನವಿಗೆ ತಾಲೂಕು ಪಂಚಾಯತಿ ಕಾರ್ಮಿಕ ಅಧಿಕಾರಿಗಳು ಏನು ಪತ್ರ ಬರೆದಿದ್ದಾರೆ ಅದನ್ನು ಸಹಿತ ತಾವು ಗಮನಿಸಬೇಕು. ಏನು ಬರೆದಿದ್ರೆ, ತಾಲೂಕು ಪಂಚಾಯತಿ ಕಾರ್ಯಾಲಯ ಲಿಂಗಸೂರು, ದಿನಾಂಕ ಇವರೇ ಬರ್ದಾರ 6/8/2024ರಂದು ಬರ್ದಿದ್ರು. ಏನಂತಂದ್ರೆ, ತಾಲೂಕು ಪಂಚಾಯತಿ ಆವರಣದಲ್ಲಿನ ವಿಕಲಚೇತನ ಹೈಟೆಕ್ ಶೌಚಾಲಯ ನಿರ್ಮಾಣ ಕಾಮಗಾರಿ ಕಳಪೆಯಾಗಿರುವುದೆಂದು ಈ ಕಚೇರಿಗೆ ಸ್ವೀಕೃತಿಯಾದ ದೂರಿನ ಕುರಿತು ಉಲ್ಲೇಖ ಸುರೇಶ್ ಭಂಡಾರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಆಕ್ಸೆಸಿಬಿಲಿಟಿ ಟಾಸ್ಕ್ ಫೋರ್ಸ್, ಇದು RPD ಅಲ್ಲ, ಆಕ್ಸೆಸಿಬಿಲಿಟಿ ಟಾಸ್ಕ್ ಫೋರ್ಸ್ ಸಂಸ್ಥೆಯ ಮುದುಗಲ್ ಇವರು ಮನವಿ ಪತ್ರ ಕೊಟ್ಟಿದ್ದರು. ಈ ಒಂದು ಜ್ಞಾಪನಾ ಪತ್ರದಲ್ಲಿ ಮಾನ್ಯ ಕಾರ್ಮಿಕ ಅಧಿಕಾರಿಗಳು ಏನು ಹೇಳಿದ್ದಾರೆ ಅನ್ನೋದು ತಾವು ನೋಡಬೇಕಾದ್ರೆ, ಮೇಲ್ಕಾಣೆ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ದೂರು ಅರ್ಜಿಯ ಮೂಲಕ 21-22ನೇ ಸಾಲಿನಲ್ಲಿ ಕಚೇರಿ ಅನಿರ್ಬಂಧಿತ ಅನುದಾನದಡಿ ತಾಲೂಕು ಪಂಚಾಯತಿ ಆವರಣದಲ್ಲಿ ವಿಕಲಚೇತನರ ಹೈಟೆಕ್ ಶೌಚಾಲಯ ನಿರ್ಮಾಣ ಕಾಮಗಾರಿ ಕೈಗೊಂಡಿದ್ದು, ಸದರಿ ಕಾಮಗಾರಿಯು ಕಳಪೆ ಗುಣಮಟ್ಟದಿಂದ ಕೂಡಿರುವುದಾಗಿ ಹಾಗೂ ವಿಕಲಚೇತನ ಸ್ನೇಹಿಯಾಗಿರುವುದಿಲ್ಲವೆಂದು ತಿಳಿಸುತ್ತಾ ಸದರಿ ಕಾಮಗಾರಿಗೆ ಬಿಲ್ಲನ್ನು ತಡೆ ಹಿಡಿಯುವಂತೆ ಹಾಗೂ ಕಳಪೆ ಕಾಮಗಾರಿ ನಿರ್ವಹಿಸಿದ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೋರಿ ಈ ಕಚೇರಿಗೆ ದೂರು ಅರ್ಜಿ ಸಲ್ಲಿಸಿರುತ್ತಾರೆ ಅಂತ ಅವರು ತಿಳಿಸಿ, ಮುಂದೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಪ್ರಯುಕ್ತ ಸದರಿ ದೂರಿನ ಪ್ರತಿಯನ್ನು ಈ ಪತ್ರದೊಂದಿಗೆ ಲಗತ್ತಿಸುತ್ತಾ ದೂರಿನಲ್ಲಿ ಅಂಶಗಳ ಕುರಿತು ಹಾಗೂ ಕಾಮಗಾರಿ ಗುಣಮಟ್ಟವನ್ನು ಅಂದಾಜು ಪತ್ರಿಕೆಯನ್ವಯ ಪರಿಶೀಲಿಸಿ ದೂರುದಾರರಿಗೆ ನೇರವಾಗಿ ಹಿಂಬರ ನೀಡಿ ಈ ಕಚೇರಿಗೆ ವರದಿ ಸಲ್ಲಿಸುವಂತೆ ಸೂಚಿಸಿದರು. ಅಂದರೆ ನೋಡಿ, ಅದು ಸರಿಪಡಿಸಿ ಅಂತಕ್ಕಂಥ ವಿಚಾರ ಮಾನ್ಯ ಕಾರ್ಮಿಕ ಅಧಿಕಾರಿಗಳು ತಿಳಿಸಿಲ್ಲ. ಇಲ್ಲಿ ಬರೀ ಏನು ಹೇಳಿದಾರೆ ಅಂದರೆ, ದೂರುದಾರರಿಗೆ ನೇರವಾಗಿ ಹಿಂಬರ ನೀಡಬೇಕು ಅಂತ ಹೇಳಿದ್ದಾರೆ. ಇಂಥ ಈ ಲೆಟ್ರ್ಗಳು ಈ ಥರ ಇರ್ತಾವೆ ಅಧಿಕಾರಿಗಳದು. ಅದಕ್ಕೆ ಇವ್ರು ಯಾರಿಗೆ ಬರ್ದಾರಂದರೆ ಸಹಾಯಕ ಕಾರ್ಮಿಕ ಅಭಿಯಂತರರು, KRIDL ಉಪವಿಭಾಗ ಲಿಂಗಸೂರು, ಮತ್ತು ಇವರಿಗೆ ಸುರೇಶ್ ಭಂಡಾರಿ ಇವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಕರ್ನಾಟಕ ಆಕ್ಸೆಸಿಬಿಲಿಟಿ ಟಾಸ್ಕ್ ಫೋರ್ಸ್, ಚೇತನ್ ಅಂಗವಿಕಲರ ಅಭಿವೃದ್ಧಿ ಸಂಸ್ಥೆ, ಇವ್ರದ್ದೊಂದು ಸಂಸ್ಥೆ ಇದೆ ಮುದುಗಲ್ದು. ಹೀಗೆ ಈ ಒಂದು ವರದಿಯನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಬಂಧುಗಳೇ. ವಿಶೇಷ ಚೇತನರ ಸಮಸ್ಯೆಗಳ ಧ್ವನಿ ಎತ್ತಿದ್ರೂ ಸಹಿತ ಒಂದು ವರ್ಷದ ಮೇಲೆ ಅದು ಚರ್ಚೆಗೆ ಬರ್ತದಂದರೆ ದಯವಿಟ್ಟು ಎಲ್ಲರೂ ಗಮನಿಸಬೇಕು. ತಾವೆಲ್ಲರೂ ಒಂದಾಗಿ ಈ ಒಂದು ಸಮಸ್ಯೆಗಳನ್ನು ಅಧಿಕಾರಿಗಳ ಗಮನಕ್ಕೆ ತರೋದಾಗಲಿ, ಮೇಲಧಿಕಾರಿಗಳ ಗಮನಕ್ಕೆ ತರೋದಾಗಲಿ ಮಾಡುವಂಥ ಪ್ರಯತ್ನ ಮಾಡಬೇಕು ಅಂಥೇಳಿ ಈ ಒಂದು ವರದಿಯನ್ನು ಹಂಚಿಕೊಂಡಂಥ ಸುರೇಶ್ ಭಂಡಾರಿಯವರು, ಇವರು ಕರ್ನಾಟಕ ಎಕ್ಸೆಸಿಬಿಲಿಟಿ ಟಾಸ್ಕ್ ಫೋರ್ಸ್ ಪ್ರಧಾನ ಕಾರ್ಯದರ್ಶಿಗಳಿಗೆ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ವರದಿ ಅವರು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅವರಿಗೂ ಅಭಿನಂದನೆ ಸಲ್ಲಿಸುತ್ತಾ, ರಾಜ್ಯದ ಪ್ರತಿ ಅಂಗವಿಕಲರ ಮುಖಂಡರಲ್ಲೂ ಸಹಿತ ಕೇಳಿಕೊಂಡು ಈ ಒಂದು ವಿಚಾರ, ಅಂದರೆ ಪ್ರತಿ ತ್ರೈಮಾಸಿಕ ಸಭೆಗಳಲ್ಲಿ ಈ ಶಾಸಕರ ತ್ರೈಮಾಸಿಕ ಸಭೆಗಳಲ್ಲಿ ತಾವೆಲ್ಲ ಅಂಗವಿಕಲರ ಬಗ್ಗೆ ಚರ್ಚೆ ಆಗಬೇಕು ಅಂತಕ್ಕಂಥ ವಿಚಾರ ಪ್ರತಿ ಶಾಸಕರ ಗಮನಕ್ಕೆ ತಂದರೆ ಚರ್ಚೆ ಆಗೋದಾದರೂ ಆಗ್ತದೆ, ಆದ್ರೆ ಕೆಲಸ ಆಗಲಿ ಬಿಡಲಿ, ಈ ಚರ್ಚೆ ಆದಮೇಲೆ ಮುಂದೊಂದು ದಿನ ಫಲ ಕೊಡ್ತದೆ. ಅದಕ್ಕಾಗಿ ತಾವೆಲ್ಲರೂ ಚರ್ಚೆ ಮಾಡುವಂತೆ ಪ್ರತಿ ಶಾಸಕರಿಗೂ ಸಹಿತ ಗಮನಕ್ಕೆ ತರ್ಬೇಕಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ತಾಲೂಕು ಪಂಚಾಯತಿ ಆವರಣದಲ್ಲಿ ವಿಕಲಚೇತನರ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡ್ಯಾರ ಸರ್. ಅದು ಕಳಪೆ ಕಾಮಗಾರಿ ಅಂತ ಪಾಪ ಅವರು ಟಾಸ್ಕ್ ಫೋರ್ಸ್ ಯುವ ಸಾಹೇಬ್ಗೆ ಗಮನಕ್ಕೆ ತಂದು ಆ ವರದಿಯನ್ನ ಇದು ಬಿಲ್ ತೆಗಿಬೇಕಂತಂದು ಕೊಟ್ಟರು. 6 ವರ್ಷ ಬಿಲ್ ಮಾಡಿದ್ದಾರೆ ಸರ್. ಪಾಪ ಅಲ್ಲಿ ಹೊರಗೆ ಕಾಯಕತ್ತಾರ, ಕರೆದು ನಿಂತು ಹೊರಗೆ.
ಸರ್, ಅದು ವಿಕಲಚೇತನರ ಅನುದಾನದಲ್ಲಿ ಅಲ್ಲಿ ಒಂದು ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ ಸರ್. ಅದು ಕಳಪೆ ಕಾಮಗಾರಿ ಆಗಿದೆ ಅಂತ ಅವರು.
ಅದು ಬಿಲ್ ಮಾಡಿ ಇಟ್ಬಿಟ್ರಿ, ಅವ್ರು ಪಾಪ ಕೂತಾರ ಹೊರಗಡೆ.
ಒಂದು ನಿಮಿಷ, ಈಗ ಆ ಕಾಮಗಾರಿ ಏನಾಗಿದೆ ನಮಗೆ, ಅವರು ಮೊನ್ನೆ ಸ್ಟ್ರೈಕ್ ಕೂತಿದ್ರು, ನಾನು ಅವ್ರ ಜೊತೆ ಮಾತಾಡಿದ್ದೀನಿ.
ತಾವು ಹಿಂಬರ ಕೊಟ್ಟಿರಿ, ತಾವು ಹಿಂಬರ ಕೊಟ್ಟಿರಿ.
ಹೌದು, ನಾನೇ ಹಿಂಬರ ಕೊಟ್ಟಿದ್ದೀನಿ ಅವ್ರಿಗೆ.
ನೀವೇ ಬಿಲ್ ಮಾಡಿ.
ಆಮೇಲೆ ಅಲ್ಲ, ಅದು ಆಗಿ ಆಗಿ 2 ವರ್ಷ ಆಗಿತ್ತು ಕಾಮಗಾರಿ ಆಗಿ ಕಳಪೆ ಕಾಮಗಾರಿ.